ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು Vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಸಿಗರೇಟ್ ಕಟ್ ಪ್ಯಾಂಟ್ ಅಥವಾ ಸ್ಟ್ರೈಟ್ ಕಟ್ ಪ್ಯಾಂಟ್. ಸೊ ಈ ರೀತಿ ಹೇಳ್ತಾರೆ. ಸೊ ಈ ಪ್ಯಾಂಟ್ನ ಹೇಗೆ ಕಟಿಂಗ್ ಮಾಡೋದು ಹಾಗೆ ಸ್ಟಿಚಿಂಗ್ ಮಾಡೋದು, ಸೊ ಎರಡು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ನೋಡಿ, ಇದು ಡ್ರೆಸ್ ಪೀಸಲ್ಲಿ ಬಂದಿರುವಂಥ ಪ್ಯಾಂಟ್ ಪೀಸು. ಸೊ ಆ ಡ್ರೆಸ್ ಪೀಸಲ್ಲಿ ಏನು ಕೊಡ್ತಾರೆ ಪ್ಯಾಂಟ್ ಪೀಸು, ಸೊ ಅಷ್ಟಿದ್ರೇ ಸಾಕು. ಮಿನಿಮಮ್ ಮ್ಯಾಕ್ಸಿಮಮ್ ಎರಡು ಮೀಟ್ರ್ ಅಂತೂ ಬೇಕು. ಸೊ ಎರಡು ಮೀಟ್ರ್ ಬಟ್ಟೆ ಇದ್ದರೆ ಸಾಕು, ಇದಕ್ಕೇನು ಜಾಸ್ತಿ ಬಟ್ಟೆ ಎಳೆಯಲ್ಲ. ಸೊ ಎರಡು ಮೀಟ್ರ್ ಬಟ್ಟೆ. ಸೊ ನೋಡಿ, ಇದು ನೋಡಿ ಎರಡು ಮೀಟ್ರ್ ಬಟ್ಟೆ. ಸೊ ಇನ್ನು ಈ ಥರ ಹಾಕ್ಕೊಂಡಿದ್ದೀನಿ, ಎರಡು ಫೋಲ್ಡಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಬಂದು ಎರಡು ಲೇಯರ್ ಇದೆ. ಸೊ ಎರಡು ಲೇಯರಲ್ಲಿ ಫಸ್ಟು ಹಾಕ್ಕೊಂಡಿದ್ದೀನಿ. ಸೊ ಮೊದಲಿಗೆ ಲೆಂತನ್ನ ನಾವು ಮಾರ್ಕ್ ಹಾಕೊಳ್ಳೋಣ. ಸೊ ಇವ್ರದ್ದು ರೆಡಿ ಪ್ಯಾಂಟ್ ಲೆಂತ್ ಬಂದು ಉದ್ದ ಮೂವತ್ತ ಏಳು ಇಂಚು, ಮೂವತ್ತು ರೆಡಿ ಮೂವತ್ತೇಳು ಇಂಚು ಬೇಕು. ಸೊ ಮೂವತ್ತೇಳು ಇಂಚಿಗೆ ಮಾರ್ಕ್ ಹಾಕೊಳ್ಳೋಕೆ ಮುಂಚೆ ಫಸ್ಟು ಮೇಲ್ಗಡೆ ನಾವು ಬೆಲ್ಟ್ಗೆ ಎರಡು ಇಂಚು ಮಾರ್ಕ್ ಹಾಕೊಳ್ಳೋಣ. ಸೊ ಮೇಲ್ಗಡೆಯಿಂದ ಎರಡು ಇಂಚು ಬೆಲ್ಟ್ಗೆ ಮಾರ್ಕ್ ಹಾಕೊಳ್ಳೋಣ. ನೋಡಿ, ಎರಡು ಇಂಚು ಇದು ಬಂದು ಇಲ್ಲಿ ಬಂದು ಎಲಾಸ್ಟಿಕ್ ಬರುತ್ತೆ. ಸೊ ಬೆಲ್ಟ್ ಎಲಾಸ್ಟಿಕ್ ಬರುತ್ತೆ ಇದ್ರೊಳಗಡೆ. ಸೊ ಎಲಾಸ್ಟಿಕ್ ಹಾಕ್ಲಿಕ್ಕೆ ಇಲ್ಲಿ ಎರಡು ಇಂಚು ನಾವು ಫಸ್ಟೇ ಮಾರ್ಕ್ ಮಾಡ್ಕೊಳ್ಬೇಕು. ಸೊ ಅದಾದಮೇಲೆ ಈ ಲೈನಿಂದ ಮೂ ರೆಡಿ ಇವ್ರದ್ದು ಮೂವತ್ತೇಳು ಇಂಚು. ಸೊ ಅದಕ್ಕೆ ಒನ್ ಇಂಚು ಸೇರಿಸಿ ಮೂವತ್ತೆಂಟು ಇಂಚು ಉದ್ದ ತಗೊಳ್ಬೇಕು, ಎಕ್ಸ್ಟ್ರಾ ಒನ್ ಇಂಚು ತಗೊಳ್ಬೇಕು. ಸೊ ಇದು ಎಕ್ಸಾಕ್ಟ್ ಆಗಿದೆ, ಕ್ಯಾಮ್ರಾದಲ್ಲಿ ನಿಮಗೆ ಕವರ್ ಆಗ್ತಾ ಇಲ್ಲ. ನೋಡಿ, ಈ ಗೆರೆಯಿಂದ ಈ ಫುಲ್ ಎಂಡಿಗೆ ಅವ್ರದ್ದು ರೆಡಿ ಪ್ಯಾಂಟ್ ಇರೋದು ಉದ್ದ ರೆಡಿ ಎಕ್ಸಾಕ್ಟ್ ರೆಡಿ ಇರೋದು ಮೂವತ್ತೇಳು ಇಂಚು. ಸೊ ಈ ಲೈನಿಂದ ಮಾರ್ಕ್ ಹಾಕೊಳ್ಬೇಕು. ಇದೇನಿದೆ ಎರಡು ಇಂಚು ನಾವು ಎಲಾಸ್ಟಿಕ್ಗೆ ಅಂತ ಅದು ಸಪ್ರೇಟು, ಸೊ ಅದು ಲೆಕ್ಕಕ್ಕೆ ಬರಲ್ಲ, ಅದು ಫೋಲ್ಡ್ ಆಗುತ್ತೆ. ಸೊ ಅದಾದಮೇಲೆ ಈ ಲೈನಿಂದ ಇಲ್ಲಿವರೆಗೂ ಮೂವತ್ತ ಏಳು ಇಂಚು ರೆಡಿ ಪ್ಲಸ್ ಒನ್ ಇಂಚು ಸೇರಿಸ್ಕೊಬೇಕು. ಸೊ ಟೋಟಲ್ಲು ಮೂವತ್ತೆಂಟು ಇಂಚು. ಸೊ ಬಟ್ಟೆ ಅಷ್ಟೇ ಇದೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ಎಕ್ಸ್ಟ್ರಾನೂ ಇಲ್ಲ, ಕಡಿಮೆ ಇಲ್ಲ, ಕರೆಕ್ಟ್ ಸಿಗ್ತಾ ಇದೆ. ಸೊ ಎಕ್ಸ್ಟ್ರಾ ಇದ್ದರೆ ನೀವು ಎಷ್ಟು ಬೇಕೋ ಅಷ್ಟು ತಗೊಂಡು ಮಿಕ್ಕಿದ್ದನ್ನು ಕಟ್ ಮಾಡಿ ತೆಗಿಬೇಕು. ಸೊ ಇಷ್ಟು ಇಷ್ಟ ಆದಮೇಲೆ ಸೊ ಇವಾಗ ಇಲ್ಲಿ ನಾವು ಮಾರ್ಕ್ ಹಾಕೋಣ. ಹಾಸನದ ಅಗಲ ಅಂದರೆ ಹಿಪ್ ರೌಂಡ್, ಹಿಪ್ ರೌಂಡ್ ಎಷ್ಟಿದೆ ಇವ್ರದ್ದು. ಸೊ ಹಾಸನದ ಸುತ್ತಳತೆ ಹಿಪ್ ರೌಂಡ್ ಏನಿರುತ್ತೆ ನಲ್ವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಹನ್ನೊಂದು ಇಂಚ್ ಆಗುತ್ತೆ. ಸೊ ಹನ್ನೊಂದು ಇಂಚಿಗೆ ಒನ್ ಇಂಚು ಲೂಸಿಂಗ್ ಸೇರಿಸ್ಕೊಳ್ಬೇಕು. ಸೊ ರೆಡಿ ಅವ್ರದ್ದು ಏನಿರುತ್ತೆ ಹನ್ನೊಂದು, ಸೊ ಅದಕ್ಕೆ ಒನ್ ಇಂಚು ಲೂಸಿಂಗ್ ಸೇರಿಸ್ಕೊಳ್ಳಿ, ಟೋಟಲ್ಲು ಹನ್ನೆರಡು ಇಂಚು. ಸೊ ಹನ್ನೆರಡು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ.
ಸೊ ಈಗ ಆಸನದ ಉದ್ದ. ಸೊ ಆಸನದ ಉದ್ದಗೆ ಫಾರ್ಮುಲಾ ಇದೆ ನೋಡಿ, ಹೇಳ್ಕೊಡ್ತೀನಿ. ಸೊ ಅದು ಅಷ್ಟೇ, ಹಿಪ್ ರೌಂಡ್ ನಮ್ಮ ಆಸನದ ಸುತ್ತಳತೆ ಅಂದರೆ ಹಿಪ್ ರೌಂಡ್ ಏನು ಬರುತ್ತೆ ನಲವತ್ತ ನಾಲ್ಕು ಇಂಚು. ಸೊ ಅದರಲ್ಲಿ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ನಮಗೆ ಹನ್ನೊಂದು ಆಗುತ್ತೆ. ಸೊ ಹನ್ನೊಂದಕ್ಕೆ ಪ್ಲಸ್ ಎರಡು ಇಂಚು, ಸೊ ಅಂದರೆ ಹದಿಮೂರು ಇಂಚು. ಸೊ ಇದು ನಮ್ಮ ಹಿಪ್ ಆಸನದ ಉದ್ದ. ಸೊ ಫಾರ್ಮುಲಾ ಇದನ್ನು ಈ ಪ್ಯಾಂಟ್ಗೆ ನಿಮ್ದು ಯಾವುದೇ ಸೈಜ್ ಆಗಲಿ, ಸೊ ಈ ರೀತಿ ನೀವು ಮಾಡ್ಕೊಳ್ಬೋದು, ಯಾವುದೇ ಸೈಜ್ ಆಗಲಿ. ಸೊ ಇಲ್ಲೂ ಅಷ್ಟೇ ಆಸನದ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಪ್ಲಸ್ ಒನ್ ಇಂಚು ಲೂಸಿಂಗ್ ಇಟ್ಕೊಳ್ಬೇಕು, ಪ್ಲಸ್ ಒನ್ ಇಂಚ್ ಇಲ್ಲಿ ಆ್ಯಡ್ ಮಾಡಬೇಕು. ಸೊ ಈ ಜಾಗದಲ್ಲಿ ಬಂದು ಆಸನದ ಸುತ್ತಳತೆ ಅಂದರೆ ಹಿಪ್ ರೌಂಡ್ನ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಪ್ಲಸ್ ಎರಡು ಇಂಚು. ಸೊ ಇಲ್ಲಿ ಒನ್ ಇಂಚು, ಇಲ್ಲಿ ಎರಡು ಇಂಚು, ಸೊ ಅಷ್ಟೇ ಡಿಫ್ರೆನ್ಸು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಳ್ಬೇಕು. ಸೊ ಇದು ಬಂದು ಆಸನದ ಉದ್ದ ಆಗುತ್ತೆ. ನೀವು ಸಪೋಸ್ ನೀವು ಐವತ್ತು ಇಂಚ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಅದರಲ್ಲಿ ನಾಲ್ಕನೇ ಒಂದು ಭಾಗ ಪ್ಲಸ್ ಎರಡು ಇಂಚು ಆಸನದ ಉದ್ದ. ಸೊ ಇದು ಅಷ್ಟೇ ಪ್ಲಸ್ ಒನ್ ಇಂಚು ಲೂಸಿಂಗಿಗೆ, ಯಾವುದೇ ಸೈಜ್ ಆಗಲಿ. ಸೊ ಅದಾದಮೇಲೆ ಇಲ್ಲಿಂದ ನೋಡಿ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ ಈ ರೀತಿ ಒಂದು ಸ್ವಲ್ಪ ದೂರ. ಸೊ ಇಲ್ಲಿಂದ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕಿ ನೋಡಿ, ಈ ರೀತಿ ಎರಡೂವರೆ ಇಂಚು. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಇಲ್ಲಿ ಒಂದು ಶೇಪ್ ಕೊಡೋಣ ಈ ರೀತಿ. ಸೊ ಈಗ ನೋಡಿ ಇಲ್ಲಿದೆಯಲ್ಲ, ಇಲ್ಲಿಂದ ಈ ಎಂಡ್ಗೆ ಈ ಎಂಡಿಗೆ ಎಷ್ಟು ಬರ್ತಾ ಇದೆ ನೋಡ್ಕೊಳ್ಬೇಕು. ಸೊ ನೋಡಿ ಇಲ್ಲಿ ಹದಿನೈದು ಇಂಚು ಬರ್ತಾ ಇದೆ. ಸೊ ಅದರಲ್ಲಿ ಅರ್ಧ ಅಂದರೆ ನೋಡಿ ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಸೊ ಎಷ್ಟು ಬರ್ತಾ ಎಲ್ಲಿ ಬರ್ತಾ ಇದೆ ನೋಡಿ, ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಎಷ್ಟು ಬರ್ತಾ ಇದೆ ಮಡ್ಚಿದಾಗ ಏಳುವರೆ ಬರ್ತಾ ಇದೆ. ಸೊ ಇಲ್ಲಿ ಸೆಂಟರ್ ಪಾಯಿಂಟ್ನ ಈ ರೀತಿ ನೀವು ತಗೊಳ್ಬೇಕು. ಸೊ ಈಗ ನೀವು ನೋಡ್ಕೊಳ್ಳಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ ಅಂತ. ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, ಏಳು ಕಾಲು ಇಂಚು ಬರ್ತಾ ಇದೆ. ಸೊ ಈ ಎಂಡಲ್ಲೂ ಅಷ್ಟೇ ಏಳು ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಸೊ ಮಾರ್ಕ್ ಹಾಕೊಂಡು ನಮ್ಮ ಕಾಲಿನ ಸುತ್ತಳತೆ ಲೆಗ್ ರೌಂಡ್. ಸೊ ಇದು ಬಂದು ಸಿಗರೇಟ್ ಕಟ್ ಪ್ಯಾಂಟ್ ಆಗಿರೋದ್ರಿಂದ ತುಂಬ ಅಗಲ ಆ ಥರ ಎಲ್ಲ ಬರಲ್ಲ, ಕೆಲವ್ರು ಇಡಿಸ್ತಾರೆ. ಸೊ ಮಿನಿಮಮ್ ಮ್ಯಾಕ್ಸಿಮಮ್ ಅನ್ನೋದಿರುತ್ತೆ. ಸೊ ಇವ್ರದ್ದು ಇವ್ರ ಸೈಜ್ಗೆ ನಾನು ಇಲ್ಲಿ ಇಡ್ತಾ ಇರೋದು ಹನ್ನೆರಡು ಇಂಚು. ಸೊ ಹನ್ನೆರಡು ಇಂಚಲ್ಲಿ ಅಂದರೆ ಸುತ್ತಳತೆ ಬಂದು ಪೂರ್ಣ ಸುತ್ತಳತೆ ಬಂದು ಹನ್ನೆರಡು ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ ಆರು ಇಂಚು. ಸೊ ಆರು ಇಂಚಿನ ಈ ಲೈನ್ ಇದೆಯಲ್ಲ, ಈ ಲೈನಿಂದ ಮೂರು ಇಂಚು ಈ ಕಡೆಗೆ, ಮೂರು ಇಂಚು ಈ ಕಡೆ. ಸೊ ಈ ರೀತಿ ಮಾರ್ಕ್ ಹಾಕೊಳ್ಬೇಕು. ಸೊ ಈ ರೀತಿ ಮಾರ್ಕ್ ಹಾಕೊಂಡಿದ್ದಾದ್ಮೇಲೆ ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಇಟ್ಟಿದ್ದೀವಿ ನೋಡಿ, ಮೆಷರ್ ಮಾಡ್ಕೊಳ್ಳಿ ಇನ್ನೊಂದ್ಸರಿ. ಈ ಲೈನಿಂದ ಈ ಲೈನ್ಗೆ ಹದಿಮೂರು ಇಂಚ್ ಇಟ್ಟಿದ್ದೀವಿ. ಸೊ ಇಲ್ಲೂ ಅಷ್ಟೇ ಇಲ್ಲಿಂದ ಇಲ್ಲಿಗೆ ಹದಿಮೂರು ಇಂಚಿಗೆ ನೋಡಿ ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ.
ಸೊ ಎರಡು ಒಂದಲ್ಲ ಅಂದರೆ ಎರಡು ಸರಿ ವಿಡಿಯೋ ನೋಡಿ, ಎಲ್ಲೂ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಬಾರ್ದು. ತುಂಬ ಒಳ್ಳೆ ಪ್ಯಾಂಟು. ಹಾಗೆ ಇದು ಬಂದು ಟ್ರೆಂಡಿಂಗ್, ಇವಾಗ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಸೊ ಇವಾಗ ಏನು ಮಾಡ್ಬೇಕಂದ್ರೆ ನೋಡಿ, ಸೊ ಈಗ ಏನು ಮಾಡ್ಬೇಕಂದ್ರೆ ಈ ಮಾರ್ಕಿಂದ ಈ ಮಾರ್ಕ್ಗೆ ಜಾಯಿನ್ ಮಾಡಬೇಕು, ಹಾಗೆ ಈ ಮಾರ್ಕಿಂದ ಈ ಮಾರ್ಕ್ಗೆ ಜಾಯಿನ್ ಮಾಡಬೇಕು. ಸೊ ಯಾವ ರೀತಿ ಜಾಯಿನ್ ಮಾಡ್ಕೊಳ್ಳೋದು ನೋಡಿ, ಈ ರೀತಿ ಶೇಪ್ ಸ್ಕೇಲ್ ಇರುತ್ತೆ, ಈ ಥರ ಶೇಪ್ ಸ್ಕೇಲ್ ಇಟ್ಕೊಂಡು ಜಾಯಿನ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಫ್ರೀ ಹ್ಯಾಂಡ್ ಕೈಯಲ್ಲೂ ನೀವು ಈ ರೀತಿ ಡಾಟ್ಸ್ ಮೂಲಕ ಮಾಡ್ಬೋದು, ಬಟ್ ಬಿಗಿನರ್ಸು ಈ ಥರ ಶೇಪ್ ಸ್ಕೇಲ್ ಯೂಸ್ ಮಾಡಿ ಶೇಪ್ ಅನ್ನು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕೆಲಸ ಅನ್ನೋದು ಬೇಗ ಆಗುತ್ತೆ. ಸೊ ನೋಡಿ, ಈ ರೀತಿ ಇಟ್ಕೊಳ್ಳಿ ಈ ಮಾರ್ಕಿಂದ. ಸೊ ಈ ಎಂಡ್ಗೆ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ನೋಡಿ. ನಾನು ಈ ಸೈಡ್ ಹಾಕುವಾಗ ಈ ಶೇಪ್ ಯೂಸ್ ಮಾಡ್ತಾ ಇದ್ದೀನಿ, ಈ ಶೇಪ್ ಯೂಸ್ ಮಾಡ್ತಾ ಇಲ್ಲ, ನೆನಪಲ್ಲಿ ಇಟ್ಕೊಳ್ಳಿ, ಈ ಶೇಪ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮಾರ್ಕ್ ಆದಮೇಲೆ ಸೊ ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡಲಿಕ್ಕೆ ನಾನೇನು ಮಾಡ್ತೀನಿ, ಈ ಸ್ಕೇಲ್ನ ಈ ರೀತಿ ಟರ್ನ್ ಮಾಡ್ತೀನಿ. ಟರ್ನ್ ಮಾಡಿದಾಗ ನೋಡಿ ಈ ರೀತಿ ಬರುತ್ತೆ. ಸೊ ಇವಾಗ ಶೇಪ್ ಹಾಕ್ತೀನಿ, ಕಾಣಿಸ್ತಾ ಇದೆಯಾ ಹೇಗೆ ಬಂದಿದೆ ಅಂತ? ಈ ರೀತಿ ಎರಡು ಸೈಡು ಉಬ್ಬದ ಹಾಗೆ, ಅಂದರೆ ಒಳಗಡೆಗೆ ಈ ರೀತಿ ಉಬ್ಬದ ಹಾಗೆ ಬರಬೇಕು. ಸೊ ವೇರ್ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ ಪ್ಯಾಂಟ್ ನೋಡಲಿಕ್ಕೆ. ಸೊ ಶೇಪ್ ಸ್ಕೇಲು ಈ ಪ್ಯಾಂಟ್ಗೆ ಭಾಳ ಮುಖ್ಯ, ಬಟ್ ಕೈಯಲ್ಲೇ ಮಾಡೋಂಗಿದ್ರು ಖಂಡಿತ ಮಾಡ್ಬೋದು. ಸೊ ಇಷ್ಟು ಇದು ಬಂದು ಫ್ರಂಟ್ ಪಾರ್ಟು. ಸೊ ನೋಡಿ, ಇದು ಬಂದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟ್ಗೆ ಫಸ್ಟು ನಾವು ಈ ರೀತಿ ಮಾಡ್ಕೊಳ್ಬೇಕು. ಸೊ ಇದಾದಮೇಲೆ ನಾವು ಬ್ಯಾಕ್ ಪಾರ್ಟ್ನ ಮಾಡ್ಕೊಳ್ಳೋದು. ಸೊ ಕಟ್ ಮಾಡ್ಕೊಳ್ಳೋಣ. ಇದನ್ನು ಹೇಗೆ ಕಟಿಂಗ್ ಮಾಡ್ತೀನಿ ಅಂತ ಗಮನ ಇಟ್ಟು ನೋಡಿ. ಸೊ ನೋಡಿ, ಇದು ನಮ್ಮ ಫ್ರಂಟ್ ಪಾರ್ಟು. ಸೊ ಈಗ ಇದನ್ನು ನಾವು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಸೊ ಈಗ ಏನು ಮಾಡೋಣ ನೋಡಿ, ಇದಿದೆಯಲ್ಲ, ಸೊ ಈ ಕಡೆ ಸ್ಟ್ರೈಟ್ ಇರುತ್ತೆ. ಸೊ ಈ ಬಟ್ಟೆನ ಈ ಸೈಡ್ ಹಾಕೊಳ್ಳೋಣ ಈ ರೀತಿ. ಸೊ ಇಲ್ಲಿ ಕ್ಲೋಸ್ ಇರುತ್ತೆ, ಓಪನ್ ಮಾಡ್ಕೊಂಡ್ರು ಓಕೆ, ಆಮೇಲೆ ಓಪನ್ ಮಾಡ್ಕೊಳ್ತೀವಿ ಅಂದ್ರೂ ಓಕೆ, ಏನು ತೊಂದರೆ ಇಲ್ಲ. ಸೊ ಈ ರೀತಿ ಹಾಕೊಂಡು ಸೊ ನಾವೇನು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಂಡಿದ್ದೀವಿ, ಸೊ ಅದನ್ನು ಈ ರೀತಿ ಹಾಕೊಳ್ಬೇಕು. ಸೊ ನೋಡಿ, ನಮ್ಮ ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಈ ರೀತಿ, ಇದು ಅಷ್ಟೇ ಎರಡು ಲೇಯರಲ್ಲಿದೆ ಫ್ಯಾಬ್ರಿಕ್, ಎರಡು ಲೇಯರಲ್ಲಿದೆ. ಸೊ ಅದ್ರ ಮೇಲೆ ಫ್ರಂಟ್ ಪಾರ್ಟ್ನ ಈ ರೀತಿ ಫ್ಲಾಟಾಗಿ ಹಾಕೊಳ್ಳಿ. ಸೊ ಈ ರೀತಿ ಫ್ಲಾಟಾಗಿ ಹಾಕೊಂಡು ಇವಾಗ ನಾವೇನು ಮಾಡಬೇಕು ನೋಡಿ, ಇಲ್ಲಿಂದನೂ ಅಷ್ಟೇ. ಸೊ ನೋಡಿ, ಇಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೀ ಬೇಕಂದರೆ ನೀವು ಎರಡೂವರೆ ಇಂಚುನು ಮಾಡ್ಕೊಳ್ಬೋದು ಮಾಡ್ಕೊಳ್ಬೋದು ಅನ್ನೋದಕ್ಕಿಂತ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ನಾನಿಲ್ಲಿ ಎರಡೂವರೆನೇ ಮಾಡ್ತಾ ಇದ್ದೀನಿ. ಎರಡೂವರೆ ಇಂಚು, ಎರಡು ಇಂಚು, ಎರಡೂವರೆ ಇಂಚು ಆಪ್ಷನ್ನು. ಸೊ ಇಲ್ಲ ಎರಡೂವರೆನೇ ಮಾಡಿ ತೋರಿಸ್ತಾ ಇದ್ದೀನಿ.
ಸೊ ಎರಡೂವರೆ, ಇಲ್ಲೂ ಅಷ್ಟೇ ಎರಡೂವರೆ, ಇಲ್ಲೂ ಅಷ್ಟೇ, ಹಾಗೆ ಇಲ್ಲಿಂದ ಇಲ್ಲಿಗೂ ಅಷ್ಟೇ ಎರಡೂವರೆ. ಸೊ ಅದಾದಮೇಲೆ ನೋಡಿ ಈ ಶೇಪ್ ಇದೆಯಲ್ಲ, ಇಲ್ಲಿಂದ ಎರಡು ಇಂಚು, ಎರಡು ಇಂಚು ಸಾಕು. ಸೊ ಈ ರೀತಿ ಎಕ್ಸ್ಟ್ರಾ ಇಟ್ಕೊಂಡು ನೋಡಿ ಈ ಲೈನಿಂದ ಇಲ್ಲಿಗೆ ನೋಡಿ ಈ ರೀತಿ ಸ್ಟ್ರೈಟ್ ಹಾಕೊಂಬಿಡಿ. ಸೊ ನೋಡಿ ಈ ಲೈನಿಂದ ಇಲ್ಲಿಗೆ ಸ್ಟ್ರೈಟ್ ಈ ಆಸನದ್ದು ಇದೇನು ಶೇಪ್ ಇದೆ ಇಲ್ಲಿ ಎಂಡ್ ಆಗಿರುತ್ತಲ್ಲ, ಸೊ ಇಲ್ಲಿಗೆ ಈ ರೀತಿ ಸ್ಟ್ರೈಟ್ ಗೆರೆ ಹಾಕೊಳ್ಳಿ. ಸೊ ಈ ರೀತಿ ಗೆರೆ ಹಾಕೊಂಡು ಈಗ ಇಲ್ಲಿಂದ ಮುಂದಕ್ಕೆ ಏನು ಎರಡೂವರೆ ಇಂಚ್ ಹಾಕಿದೀವಿ, ಸೊ ಅಲ್ಲಿಗೆ ಈ ರೀತಿ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಂಡು ಇಲ್ಲೂ ಅಷ್ಟೇ ಶೇಪ್ ಕೊಡಿ ಒಂದು ಈ ರೀತಿ. ಸೊ ಇವಾಗ ಏನು ಮಾಡಬೇಕು ಅಂದರೆ ಸ್ಕೇಲ್ ಯೂಸ್ ಮಾಡ್ತೀರಾ ಅಂದರೆ ಮಾಡಿ, ಇಲ್ಲ ಅಂದರೆ ನಾವು ಹೇಗೂ ಮಾರ್ಕ್ ಹಾಕಿದೀವಲ್ಲ, ಸೊ ಆ ಮಾರ್ಕ್ ಮೇಲೆ ಹೈಲೈಟ್ ಮಾಡಿಕೊಂಡ್ರು ಆಗುತ್ತೆ. ಸೊ ಸ್ಕೇಲ್ ಇದೆ, ಸ್ಕೇಲ್ ಯೂಸ್ ಮಾಡ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಏನಕ್ಕೆ ಇದು ಎಕ್ಸ್ಟ್ರಾ ತಗೊಂಡಿದ್ದೀವಿ ಅಂದರೆ ಇದು ಒಂದು back part. So front part ನಾವು ಇಲ್ಲಿ ಕಟ್ ಮಾಡಿದ್ದೀವಿ. ಫ್ರಂಟ್ ಪಾರ್ಟ್ಗಿನ್ನ ನಮ್ಮದು ಬ್ಯಾಕ್ ಪಾರ್ಟ್ ಏನಿದೆ ಅದು ದೊಡ್ಡದಿರುತ್ತೆ. ಸೊ ಹಾಗಾಗಿ ಇದು ನಾವು ಎಕ್ಸ್ಟ್ರಾ ತಗೊಂಡಿರೋದು ಫ್ರಂಟ್ ಪಾರ್ಟ್ಗಿನ್ನ ಬ್ಯಾಕ್ ಪಾರ್ಟ್ನ. ಸೊ ಈಗ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಇಲ್ಲಿದೆ, ಇಲ್ಲಿದೆಯಲ್ಲ, ಸೊ ಇಲ್ಲೂ ಅಷ್ಟೇ, ಇಲ್ಲಿ ಯಾವುದು ಎಕ್ಸ್ಟ್ರಾ ಇರಬಾರ್ದು. ಈ ಪೋರ್ಷನ್ ಏನಿದೆ ಇಲ್ಲಿ ಯಾವುದೇ ಎಕ್ಸ್ಟ್ರಾ ಇರಬಾರ್ದು. ಸೊ ನೋಡಿ ಇಲ್ಲಿ ನಾನು ಹಾಕೊಂಡಿರೋ ಬಟ್ಟೆ ಇಲ್ಲಿ ಎಕ್ಸ್ಟ್ರಾ ಇದೆ. ಸೊ ಮಾರ್ಕ್ ಹಾಕ್ತಾ ಇದ್ದೀನಿ ನಾನು. ಸೊ ನೋಡಿ ಇದು ಎಕ್ಸ್ಟ್ರಾ ಇರುವಂಥದ್ದು, ಇದು ಯಾವುದು ನಾವು ಆ್ಯಡ್ ಮಾಡ್ಕೊಳ್ಳೋಂಗಿಲ್ಲ, ಅದು ಹೇಗಿದೆ ಹಾಗೆ ಕಟ್ ಮಾಡ್ಕೋಬೇಕು ಈ ರೀತಿ. ಸೊ ಇವಾಗ ನಾವು ಈ ಲೈನ್ನ ಕಟ್ ಮಾಡಬೇಕು. ಸೊ ನೋಡಿ ಇದು ಫ್ರಂಟ್ ಪಾರ್ಟ್ ಬಂದಿದ್ದಿದೆ. ಸೊ ಇದಕ್ಕಿಂತ ನಾವು ದೊಡ್ಡದು ಮಾಡಿದೀವಿ. ಸೊ ಇದನ್ನ ಈ ಲೈನ್ ಹೇಗಿದೆ ಹಾಗೆ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಇಷ್ಟು ಬಟ್ಟೆ ಮಿಗುತ್ತೆ. ಸೊ ಇನ್ನೆಲ್ಲೂ ಯಾವುದಕ್ಕೂ ನಮಗೆ ಬಟ್ಟೆ ಅವಶ್ಯಕತೆ ಇಲ್ಲ. ಸೊ ಇಷ್ಟು ಬಟ್ಟೆ ಎರಡು ಮೀಟ್ರು ಪನ್ನ ಚಿಕ್ಕದಾಗಿದ್ರೆ, ಪನ್ನ ದೊಡ್ಡದಾಗಿದ್ರೆ ಒಂದೂವರೆ ಮೀಟ್ರಲ್ಲೂ ಮಾಡ್ಬೋದು, ಬಸ್ಟ್ ಲೆಂತ್ ಇರಬೇಕು. ಸೊ ಅಷ್ಟೇ. ಸೊ ಈ ರೀತಿ ನೋಡಿ ಇದು ಬಂದು ಫ್ರಂಟ್ ಪಾರ್ಟು, ಚಿಕ್ಕ ಪೀಸ್ ಏನು ಬರುತ್ತೆ, ಸೊ ಇದು ಬಂದು ಫ್ರಂಟ್ ಪಾರ್ಟು. ಸೊ ಇದು ಬಂದು ಬ್ಯಾಕ್ ಪಾರ್ಟು. ಸೊ ಕಟ್ಟಿಂಗ್ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಸ್ಟಿಚಿಂಗ್ ನೋಡೋಣ ಬನ್ನಿ.
ಸೊ ಬನ್ನಿ ಸ್ಟಿಚಿಂಗ್ನ ಶುರು ಮಾಡೋಣ. ನೋಡಿ, ನಾನು ಏನು ಎರಡೆರಡು ಪೀಸ್ ಕಟ್ ಮಾಡ್ಕೊಂಡಿದ್ದೆ, ಬ್ಯಾಕ್ ಎರಡು ಪೀಸು, ಫ್ರಂಟ್ ಎರಡು ಪೀಸು. ಸೊ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, ಬ್ಯಾಕ್ ಸ್ವಲ್ಪ ದೊಡ್ಡದಿದೆ, ಫ್ರಂಟ್ ಸ್ವಲ್ಪ ಚಿಕ್ಕದಿದೆ. ಸೊ ಎರಡೆರಡು ಪೀಸ್ನು ಫಸ್ಟಿಗೆ ಬ್ಯಾಕ್ನ ಎರಡು ಪೀಸು ಇದು ಇರುತ್ತಲ್ಲ ಒಂದ್ರ ಮೇಲೆ ಒಂದು ನಾವು ಕಟಿಂಗ್ ಮಾಡ್ಕೊಂಡಾಗ, ಸೊ ಅದನ್ನು ಅರ್ಧ ಇಂಚು ಮಾರ್ಜಿನಲ್ಲಿ ಈ ಶೇಪ್ ಹೇಗಿದೆ ಹಾಗೆ ಅಟ್ಯಾಚ್ ಮಾಡ್ಕೊಂಡ. ಬ್ಯಾಕು ಫ್ರಂಟು ಎರಡು ಪೀಸು ಸೇಮ್ ಅದೇ ಥರ. ಸೊ ನೋಡಿ ಈ ಥರ ಇವಾಗ ಫ್ರಂಟ್ ಪಾರ್ಟ್ನ ಸ್ಟಿಚ್ ಹಾಕೊಳ್ಳೋಣ. ಸೊ ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು, ಸೊ ಈಗ ಇದು ಬ್ಯಾಕ್ ಪಾರ್ಟು, ಇದು ಬಂದು ಬ್ಯಾಕ್ ಪಾರ್ಟು. ಸೊ ಸ್ವಲ್ಪ ಇದು ದೊಡ್ಡದಿರುತ್ತೆ, ನಾವು ದೊಡ್ಡದಾಗಿ ಕಟ್ ಮಾಡಿರ್ತೀವಿ, ದೊಡ್ಡದಿರುತ್ತೆ. ಫ್ರಂಟ್ ಪಾರ್ಟ್ ಬಂದು ಚಿಕ್ಕದಿರುತ್ತೆ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಿ. ಸೊ ನೋಡಿ ಈ ರೀತಿ. ಸೊ ಇದು ಸೀದಾ, ಇದು ಸೀದಾ, ಇದು ಉಲ್ಟಾ. ಸ್ಟಿಚಿಂಗ್ ನಮಗೆ ಕಾಣಬೇಕು, ಇದ್ರದ್ದು ಸ್ಟಿಚಿಂಗ್ ಮಾಡಿರೋದು ಕೆಳಗಡೆ ಹೋಗ್ಬೇಕು. ಸೊ ಆ ರೀತಿ ಹಾಕೊಳ್ಳಿ. ಸೊ ಹಾಕೊಂಡು ನೋಡಿ ಇದಕ್ಕೆ ವೇರಿಯೇಷನ್ ಚಿಕ್ಕದು ದೊಡ್ಡದು ಬರುತ್ತೆ. ನಮ್ಮ ಬ್ಯಾಕ್ ಪಾರ್ಟ್ ಎಲ್ಲ ದೊಡ್ಡದಿರುತ್ತಲ್ಲ, ಸೊ ಹಂಗಾಗಿ ಬ್ಯಾಕ್ ಪಾರ್ಟ್ನ ಏನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ತೀವಿ. ಸೊ ಇವಾಗ ಏನು ಮಾಡಬೇಕು ನೋಡಿ, ಈ ರೀತಿ ಪಕ್ಕ ಸೇರಿಸ್ಕೊಂಡು ಸ್ಟಿಚ್ ಹಾಕೊಳ್ಬೇಕು. ನೋಡಿ ಇಲ್ಲಿ ಬಾಟಮಲ್ಲಿ ಎಂಡಿಗೆ ಬರ್ತಾ ಬಾಟಮಿಂದ ಮೇಲಕ್ಕೆ ನಾಲ್ಕು ಇಂಚು. ಸೊ ಏನಕ್ಕೆ ಅಂದರೆ ಇಲ್ಲಿ ಓಪನ್ ಬರುತ್ತೆ. ಸೊ ಹಾಗೆ ಬಟನ್ಸು ಫ್ಯಾನ್ಸಿ ಬಟನ್ ಕೂಡ ಹಾಕ್ತಾ ಇದ್ದೀವಿ. ಸೊ ಹಂಗಾಗಿ ನೋಡಿ, ಸೊ ಇಲ್ಲಿ ಈ ರೀತಿ ಓಪನ್ ಬಿಟ್ಕೊಳ್ಬೇಕು. ಸೊ ಇಷ್ಟು ನಾಲ್ಕು ಇಂಚು ನೋಡಿ, ಇಲ್ಲಿ ಓಪನ್ ಮಾಡಿದಾಗ ಹೆಂಗೆ ಕಾಣುತ್ತೆ. ಸೊ ಈ ರೀತಿ. ಸೊ ಇಲ್ಲೂ ಅಷ್ಟೇ ಡಬಲ್ ಸ್ಟಿಚ್ ಹಾಕೋದನ್ನ ಮರಿಬೇಡಿ. ಸೊ ನೋಡಿ ಇದನ್ನ ಈ ರೀತಿ ಓಪನ್ ಮಾಡಿದಾಗ ನೋಡಿ ಇಲ್ಲಿ ಈ ರೀತಿ ಓಪನ್ ಇರುತ್ತೆ. ಸೊ ಇವಾಗ ನಾವೇನು ಮಾಡಬೇಕು, ನಾವು ಮಾರ್ಜಿನ್ ಹಾಕಿದೀವಲ್ಲ ನೋಡಿ, ಈ ರೀತಿ ಮಡ್ಚ್ಕೋಬೇಕು. ಸೊ ನೋಡಿ ಇದನ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇದನ್ನ ಈ ರೀತಿ ಮಡ್ಚ್ಕೊಳ್ಳಿ ಈ ರೀತಿ. ಸೊ ಈ ರೀತಿ ಮಡ್ಚ್ಕೊಂಡು ಸ್ಟಿಚ್ ಹಾಕೊಳ್ಬೇಕು. ಸೊ ಯಾವ ರೀತಿ ಅಂದರೆ ಬಾಟಮಿಂದ ಸ್ಟಾರ್ಟ್ ಮಾಡೋಣ.
ನೋಡಿ ಕಾಣಿಸ್ತಿದ್ಯಾ? ಬ್ಲ್ಯಾಕ್ ಕಲರ್ ಸ್ವಲ್ಪ ಫೋಲ್ಡ್ ಮಾಡಿದ್ರೆ ಅದು ನಿಮಗೆ ಕಾಣಿಸ್ತಾ ಇಲ್ಲ. ನೋಡಿ ಈ ರೀತಿ ಇರುತ್ತೆ. ಸೊ ನೋಡಿ ಈ ರೀತಿ ಬರುತ್ತೆ. ಸೊ ಟಾಪ್ ಸೈಡಿಂದ ಈ ರೀತಿ ಫಿನಿಶಿಂಗ್ ಬರಬೇಕು. ಸೊ ಇಲ್ಲಿ ನಾವು ಬಟನ್ ಹಾಕೊಂಡಾಗ ಸೊ ಇಲ್ಲಿ ಓಪನ್ ಇದ್ರೆ ಲುಕ್ ಬರುತ್ತೆ. ಸೊ ನೋಡಿ ಒಂದು ಸೈಡು ಅಟ್ಯಾಚ್ ಮಾಡ್ಕೊಂಡ್ವಿ. ಸೊ ಇನ್ನೊಂದು ಸೈಡ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ನಿಮಗೆ ಶಾರ್ಟೇಜ್ ಅನ್ಸುತ್ತೆ, ಬಟ್ ಕರೆಕ್ಟಾಗಿ ಬರುತ್ತೆ. ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಎಳೆದು ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಇಲ್ಲೂ ಅಷ್ಟೇ ನೋಡಿ, ಸೇಮ್ ಅದೇ ಥರನೇ. ಸೊ ನೋಡಿ ಈ ರೀತಿ. ಸೊ ನೋಡಿ ಎರಡು ಸೈಡು ಅಟ್ಯಾಚ್ ಮಾಡ್ಕೊಂಡಿದ್ದೀವಿ. ಸೊ ಇಷ್ಟು ಎರಡು ಸೈಡು ಇಲ್ಲಿ ಹಾಗೆ ಎರಡು ಸೈಡ್ ಅಟ್ಯಾಚ್ ಮಾಡ್ಕೊಂಡಿದ್ದು ಆದಮೇಲೆ ಈ ಸೆಂಟರ್ ಇರುತ್ತಲ್ಲ ಈ ಪೋರ್ಷನಲ್ಲಿ ನೋಡಿ, ಈ ಸೆಂಟರ್ನ ಕರೆಕ್ಟಾಗಿ ಈ ರೀತಿ ಮ್ಯಾಚ್ ಮಾಡಿ ಇಟ್ಕೊಂಡು ಇಲ್ಲಿಂದ ಸ್ಟಿಚ್ ಹಾಕೊಳ್ತಾ ಬನ್ನಿ. ನೋಡಿ ಈ ರೀತಿ. ನೋಡಿ ಇಷ್ಟು ಸ್ಟಿಚ್ ಮಾಡ್ಕೊಂಡಿದ್ದಾದ್ಮೇಲೆ ಅಂದರೆ ಇಲ್ಲಿ ಆಗಿದೆ, ಆಸನ ಆಗಿದೆ, ಮತ್ತು ಸೈಡು ಆಗಿದೆ, ಅದಾದಮೇಲೆ ಇಲ್ಲಾಗಿದೆ. ಸೊ ಈ ಪಾರ್ಟ್. ಸೊ ಇಷ್ಟಾದಮೇಲೆ ಕೆಳಗಡೆ ಬಾಟಮಲ್ಲಿ ನೋಡಿ ಇಲ್ಲಿ ಓಪನ್ ಇರುತ್ತಲ್ಲ, ಸೊ ಇಲ್ಲಿಂದ ಮಡಚಿ ಸ್ಟಿಚ್ ಹಾಕೊಳ್ಳೋಣ.
ಸೊ ನೋಡಿ, ಇಲ್ಲಿಂದ ಒಂದು ಫೋಲ್ಡ್ ಮಡಚಿ ಎಡ್ಜಿದ್ರೆ, ಎಡ್ಜಿಲ್ಲ ಅಂದರೆ ಎರಡು ಫೋಲ್ಡ್ ಮಡ್ಚ್ಕೊಳ್ಳಿ. ಇಲ್ಲಿ ಎಡ್ಜಿದೆ, ಸೊ ಒಂದು ಫೋಲ್ಡ್ ಮಡ್ಚ್ತಾ ಇದ್ದೀನಿ. ಸೊ ಎರಡು ಕಾಲದು ಅಷ್ಟೇ ಸೇಮ್ ಅದೇ ಥರ ಮಡಚಿ ಸ್ಟಿಚ್ ಮಾಡ್ಕೊಳ್ಳೋಣ. ಸೊ ಬಾಟಮ್ದಾಯಿತು. ಸೊ ಇವಾಗ ಟಾಪಲ್ಲಿ ನಾವು ಏನು ಮಾರ್ಕ್ ಹಾಕಿದ್ದೀವಿ ಬೆಲ್ಟ್ ಅಂದರೆ ಎಲಾಸ್ಟಿಕ್ ಹಾಕಲಿಕ್ಕೆ, ಸೊ ಅದನ್ನು ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ನೋಡಿ ನೋಡಿ ಹೀಗಿರುತ್ತಲ್ಲ, ಫಸ್ಟು ಒಂದು ಕಾಲು ಇಂಚಿಗೆ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಒಂದು ಫೋಲ್ಡ್ ಆದಮೇಲೆ ನೋಡಿ ಇಲ್ಲಿ ನಾನು ಮಾರ್ಕಿಂಗಲ್ಲಿ ಹಾಕೋವಾಗ ಮಾರ್ಕ್ ಮಾಡಿದ್ದೆ. ಸೊ ಅಷ್ಟು ಎಷ್ಟು ಮಾರ್ಕ್ ಇದೆ, ಸೊ ಅಷ್ಟು ಒಳಗಡೆ ಫೋಲ್ಡ್ ಆಗಬೇಕು. ಸೊ ಅಂದರೆ ಇಂಚ್ ವೈಸಲ್ಲಿ ನೋಡೋಕೆ ಹೋದರೆ ಎಷ್ಟಿದೆ ಅಂದರೆ ನಾವು ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಿ, ಹಾಫ್ ಇಂಚ್ ಇಲ್ಲಿ ಮಡಚಿ ಸ್ಟಿಚ್ ಮಾಡಿರ್ತೀವಿ. ಸೊ ಇನ್ನು ಒಂದೂವರೆ ಇಂಚು ಕರೆಕ್ಟಾಗಿ ಮಿಕ್ಕಿದೆ. ಸೊ ಅದು ನೋಡಿ ಇಷ್ಟು ಈ ಥರ ಒಳಗೆ ಹೋಗಬೇಕು, ಕರೆಕ್ಟಾಗಿ ಏನಿದೆ ಮಾರ್ಕು ಅಲ್ಲಿಗೆ ಇದು ಫೋಲ್ಡೆಡ್ ಆಗಬೇಕು. ಸೊ ಆ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ತಾ ಹೋಗಿ. ಸೊ ನೋಡಿ ಎಂಡಲ್ಲಿ ಬಂದಾಗ ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, ಸ್ವಲ್ಪ ಓಪನ್ ಇದೆ ನೋಡಿ, ನಾನು ಬೆಳ್ಳು ಹಾಕಿದ್ದೀನಿ, ಓಪನ್ ಇದೆ. ಸೊ ಇಷ್ಟು ಓಪನ್ ಬಿಟ್ಕೊಳ್ಳಿ, ಇಲ್ಲಿಗೆ ಎಂಡ್ ಮಾಡ್ಕೊಳ್ಳಿ ಸ್ಟಿಚ್ಚು. ಸೊ ಇಲ್ಲಿ ಏನಕ್ಕೆ ಓಪನ್ ಬಿಟ್ಟಿದ್ದೀವಿ ಅಂದರೆ ಎಲಾಸ್ಟಿಕ್ ಹಾಕಬೇಕು. ಸೊ ಎಲಾಸ್ಟಿಕ್ ಹೋಗೋ ಥರ ನೋಡಿ ನಾನು ಮೂರು ನಾಲ್ಕು ಬೆಳ್ಳು ಹೋಗುತ್ತೆ. ಸೊ ಅಷ್ಟು ಓಪನ್ ಬಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ಇದಕ್ಕೆ ಎಲಾಸ್ಟಿಕ್ ಹಾಕೊಳ್ಳೋಣ. ಹತ್ರ ಯಾವಾಗಲೂ ಎಲಾಸ್ಟಿಕ್ ಸ್ವಲ್ಪ ಸ್ಟಾಕ್ ಇರುತ್ತೆ, ಜಾಸ್ತಿನೇ ತಂದಿಟ್ಕೊಳ್ತೀನಿ ರೋಲ್ ಆ ಥರ. ಸೊ ಇದು ಬಂದು ಒಂದು ಇಂಚಿಂದು, ಒಂದು ಇಂಚಿಂದು ಸಾಕು ಅಂದರೆ ಸಾಕು, ಇಲ್ಲ ನೀವು ಒಂದು ಸ್ವಲ್ಪ ಒಂದೂವರೆ ಇಂಚ್ ಹಾಕೊಳ್ತೀನಿ ಅಂದರೆ ಖಂಡಿತ ಹಾಕೊಳ್ಬೋದು. ಅದು ಸ್ವಲ್ಪ ಪಟ್ಟಿ ದೊಡ್ಡದು ಬರುತ್ತೆ. ಸೊ ನಾರ್ಮಲಾಗಿ ಇಷ್ಟು ಹಾಕೊಳ್ಳಿ. ಈ ಎಲಾಸ್ಟಿಕ್ಕು ನಾವು ಎಷ್ಟು ಅಗಲದ ಹಾಕೊಳ್ಬೇಕು ಅಂತ ಗೊತ್ತಾಯಿತು. ಸೊ ಎಷ್ಟು ತಗೊಳ್ಬೇಕು ಅಂತ. ಸೊ ನೋಡಿ ಇವ್ರದ್ದು ಸೊಂಟದ ಸುತ್ತಳತೆ, ಎಕ್ಸಾಕ್ಟ್ ಸೊಂಟದ ಸುತ್ತಳತೆ ಬಂದು ಮೂವತ್ತೊಂದು ಇಂಚು. ಸೊ ಮೂವತ್ತೊಂದು ಇಂಚಲ್ಲಿ ಮೂರು ಇಂಚನ್ನ ಮೈನಸ್ ಮಾಡಿ. ನಿಮ್ಮದು ಸಪೋಸ್ ನಲ್ವತ್ತು ಇಂಚಿತ್ತು ಅಥವಾ ಇಪ್ಪತ್ತೆಂಟು ಇಂಚಿತ್ತು ಅಂದರೆ ಅದರಲ್ಲಿ ಮೂರು ಇಂಚು ಮೈನಸ್, ನಿಮ್ದು ಎಷ್ಟು ಮೆಷರ್ಮೆಂಟ್ ಇರುತ್ತೆ ಅದರಲ್ಲಿ ಮೂರು ಇಂಚು ಮೈನಸ್ ಮಾಡಿ ಸೊ ಮಿಕ್ಕಿದ್ದು ತಗೊಳ್ಬೇಕು. ಸೊ ನೋಡಿ ಇವ್ರದ್ದು ಮೂವತ್ತೊಂದು ಇಂಚು ಸೊಂಟದ ಸುತ್ತಳತೆ. ಸೊ ಅದರಲ್ಲಿ ಮೂರು ಇಂಚು ಮೈನಸ್ ಮಾಡಿದ್ರೆ ಇಪ್ಪತ್ತೆಂಟು ಆಗುತ್ತೆ. ಸೊ ನೋಡಿ ಇಪ್ಪತ್ತೆಂಟು ಇಂಚು ಉದ್ದಕ್ಕೆ ನಾನು ನೋಡಿ, ಸೊ ಇಷ್ಟು ನಾನು ತಗೊಳ್ತಾ ಇದ್ದೀನಿ. ಸೊ ಈಗ ಇದನ್ನು ಒಂದು ಸೇಫ್ಟಿ ಪಿನ್ನಿಂದ ಇದನ್ನು ಒಳಗಡೆ ಹಾಕೊಳ್ಳೋಣ. ಸೊ ನೋಡಿ, ಹೊರಗಡೆ ಬಂದ ಮೇಲೆ ಪಿನ್ನನ್ನು ಈ ಥರ ತೆಗೆದು ಇದಿರುತ್ತಲ್ಲ ಇದನ್ನು ಸೊ ಈ ರೀತಿ ಒಂದ್ರ ಮೇಲೆ ಒಂದು ಇಟ್ಟು ಸುತ್ತನೂ ಸ್ಟಿಚ್ ಹಾಕೊಳ್ಬೇಕು. ಸೊ ನೋಡಿ, ಈ ಥರ ಶೇಪೇ ಹಾಕಬೇಕು ಅಂತೇನಿಲ್ಲ, ಯಾವ ಥರನಾದರೂ ಸರಿ, ಬಟ್ ಅದು ಓಪನ್ ಆಗಬಾರ್ದು. ಸೊ ಆ ರೀತಿ ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಈಗ ನೋಡಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆ. ಸೊ ಈ ರೀತಿ ಸ್ಪ್ರೆಡ್ ಆದಮೇಲೆ ಎಲಾಸ್ಟಿಕ್ ಒಳಗೋಗುತ್ತೆ. ಸೊ ನೋಡಿ, ಇಲ್ಲಿ ಏನು ಓಪನ್ ಇರುತ್ತೆ, ಇದು ಓಪನ್ ಇದೆಯಲ್ಲ, ಸೊ ಇಲ್ಲಿ ಕ್ಲೋಸ್ ಮಾಡ್ಕೊಳ್ಳೋಣ. ಸೊ ನೋಡಿ ಈ ಥರ. ಸೊ ಈ ರೀತಿ ಕ್ಲೋಸ್ ಮಾಡ್ಕೊಂಡ್ಮೇಲೆ ನೋಡಿ ಒಂದೇ ಕಡೆ ಬಂದು ಕೂತ್ಬಿಟ್ಟಿರುತ್ತೆ. ನೋಡಿ ಈ ಕಡೆ ಇದೆ, ಸೊ ಈ ಕಡೆ ಜಾಸ್ತಿ ಇಲ್ಲ. ಸೊ ಇದನ್ನ ಎಲ್ಲ ಕಡೆ ಸಮನಾಗಿ ಈ ರೀತಿ ಎಳ್ಕೊಳ್ಳಿ, ಎಲ್ಲ ಕಡೆ ಸಮನಾಗಿ ಬರಬೇಕು, ಒಂದೇ ಕಡೆ ಬಂದು ಬಟ್ಟೆ ಕೂರಬಾರ್ದು. ಸೊ ಆ ರೀತಿ ಹಾಕೊಳ್ಬೇಕು. ಸೊ ನೋಡಿ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಸೊ ಈಗ ಏನು ಮಾಡಬೇಕು, ಟಾಪ್ ಸೈಡಿಂದ ಟಾಪ್ ಸೈಡಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಎಲಾಸ್ಟಿಕ್ನ ನೋಡಿ ಈ ರೀತಿ ಫ್ಲಾಟಾಗಿ ಎಳೆದು ಸೆಂಟರಲ್ಲಿ ಒಂದು ಸ್ಟಿಚ್ ಹಾಕೊಳ್ಳಿ. ಏನಕ್ಕಂದ್ರೆ ಹಾಗೆ ಬಿಟ್ಟರೆ ಒಳಗಡೆ ಎಲಾಸ್ಟಿಕ್ಕು ಒಂಥರ ನುಚ್ಕೊಂಡಂಗೆ ಆಗುತ್ತೆ. ಸೊ ಆ ಥರ ಹಾಕಬಾರ್ದು ಅಂದರೆ ನೋಡಿ ಈ ರೀತಿ ಎಳೆದು ಸೆಂಟರಲ್ಲಿ ಸ್ಟಿಚ್ ಹಾಕೊಳ್ಬೇಕು.
ಸೊ ನೋಡಿ ಈ ರೀತಿ. ಸೊ ಇದನ್ನ ಟರ್ನ್ ಮಾಡಿ ಹೇಗೆ ಬಂದಿದೆ ನೋಡೋಣ. ಸೊ ನೋಡಿ, ಸ್ಟಿಚಿಂಗ್ ಎಲ್ಲ ಆದಮೇಲೆ ಟರ್ನ್ ಮಾಡಿದ್ಮೇಲೆ ನೋಡಿ ಈ ರೀತಿ ಬಂದಿದೆ ಪ್ಯಾಂಟು. ನೋಡಿ ಈ ರೀತಿ ಬಂದಿದೆ ಸಿಗರೇಟ್ ಕಟ್ ಪ್ಯಾಂಟು. ಸೊ ನೋಡಿ ಇಲ್ಲಿ ಸೈಡಲ್ಲಿ ಈ ರೀತಿ ಓಪನ್ ಬಂದಿದೆ. ಸೊ ಇಲ್ಲಿ ಬೇಕಾದರೆ ನೀವು ಬಟನ್ಸ್ ಇಟ್ಕೊಳ್ಬೋದು. ಸೊ ಹಾಗೆ ಬಿಟ್ಕೊಳ್ತೀವಿ ಅಂದರೆ ಸೊ ಹಾಗೆ ಬಿಡ್ಬೋದು. ಸೊ ನೋಡಿ ಈ ರೀತಿ ಬಂದಿದೆ. ನೋಡಿ ಈ ರೀತಿ ಬಂದಿದೆ. ಸೊ ಇದು ವೇರ್ ಮಾಡಿದಾಗ ತುಂಬ ಲುಕ್ಕಾಗಿ ಕಾಣುತ್ತೆ. ಸೊ ಇದು ಬಂದು ಜಾಸ್ತಿ ಬಂದು ತ್ರೀ ಫೋರ್ತ್ ಹಾ ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಪೋಸ್ ಇವ್ರದ್ದು ಇವಾಗ ರೆಡಿ ಪ್ಯಾಂಟ್ ಲೆಂತ್ ಬಂದು ನಲ್ವತ್ತು ಇಂಚು. ಸೊ ಇವ್ರದ್ದು ರೆಡಿ ಪ್ಯಾಂಟ್ ಅಂದರೆ ನಾರ್ಮಲ್ ಬೇರೆ ಪ್ಯಾಂಟ್ಗಳೆಲ್ಲ ಸ್ಟಿಚ್ ಮಾಡಿದಾಗ ಫಾರ್ಟಿ ಇಂಚ್ ಲೆಂತ್ ಸ್ಟಿಚ್ ಮಾಡಬೇಕು. ಸೊ ಇವಾಗ ನಾನು ಇವ್ರಿಗೆ ರೆಡಿ ಮಾಡಿರೋದು ಮೂವತ್ತ ಏಳು ಇಂಚಿಗೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಒಂದ್ಸರಿ ಟ್ರೈ ಮಾಡಿ, ಒಂದು ಐದು ನಿಮಿಷ ಕಟಿಂಗಿಗೆ ಸಾಕು, ಒಂದು ಐದು ನಿಮಿಷ ಸ್ಟಿಚಿಂಗಿಗೆ ಸಾಕು. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕು ಏನೋ ಒಂದು ಕೊಡಿ. ಸೊ ನನ್ನ ಹೋಗ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಟೈಲರ್ ಟ್ರೈನಿಂಗ್ ಕ್ಲಾಸ್ ಅವಶ್ಯಕತೆ ಇರೋರಿಗೆ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.